Hi friends, welcome back to Anitha Anand Kannada vlogs. ನಾನು ನಿಮ್ಮ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಸೊ ವ್ಲಾಗ್ನ ಮಾಡ್ತಾಯಿದ್ದೀನಿ. ಮೊದಲನೇ ಶ್ರಾವಣ ಅಲ್ವಾ, ಹಾಗಾಗಿ ನಮ್ಮನೆ ದೇವರು ಆಂಜನೇಯ ಆಗಿರೋದ್ರಿಂದ ಖಂಡಿತವಾಗ್ಲೂ ನಾವು ವಾರ ಮಾಡೇ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ನೈವೇದ್ಯಕ್ಕೆ ಅಂತ ಪೊಂಗಲ್ ಮಾಡ್ಕೊಳ್ತಾ ಇದ್ದೀನಿ. ಪೊಂಗಲ್ಗೆ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಆರ್ಗಾನಿಕ್ ಬೆಲ್ಲ ಬಂದು ನನ್ನ ಮಗಳಿಗೆ ಅಂಗನವಾಡಿಯಿಂದ ಕೊಡ್ತಾರೆ ಫುಡ್ ಜೊತೆಗೆ. ಬೆಲ್ಲ ಮತ್ತು ಪುಷ್ಟಿ ಮತ್ತು ಹಾಲಿನ ಪೌಡರು ಮತ್ತು ಸ್ವಲ್ಪ ಸಕ್ಕರೆ, ಒಂದು 100 ಗ್ರಾಮ್ ಆಗುವಷ್ಟು ಸಕ್ಕರೆ ಕೊಡ್ತಾರೆ ಅಷ್ಟೇ. ಇದನ್ನೆಲ್ಲ ತೊಗೊಂಡು ಬರ್ತೀನಲ್ವ, ಸೊ ಅದರಲ್ಲಿ ಆರ್ಗಾನಿಕ್ ಬೆಲ್ಲ ಕೂಡ ಇರುತ್ತೆ. ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ನಮ್ಮ ಮನೇಲಿ ಬೇರೆ ಸ್ವೀಟೆಲ್ಲ ಏನೂ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವಾಗ ಹೇಗಿದ್ರೂ ಶ್ರಾವಣ ಅಲ್ವಾ, ಹಾಗಾಗಿ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಆ ಪೊಂಗಲ್ ಬಂದು ಬ್ಲ್ಯಾಕ್ ಕಲರ್ ಆಗೋಗ್ಬಿಟ್ಟಿತ್ತು. ಸೊ ನಮ್ಮತ್ತೆ ನಮ್ಮ ಮಾವ ಎಲ್ಲ ಏನಿದು ಈ ಕಲರ್ ಆಗಿಬಿಟ್ಟಿದೆಯಲ್ಲಮ್ಮ ಅಂತ ಕೇಳ್ತಾಯಿದ್ರು. ಸೊ ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಕಲರ್ ಮಾತ್ರ ಬ್ಲ್ಯಾಕ್ ಕಲರ್ ಆಗೋಗಿತ್ತು ಅಷ್ಟೇ. ಸೊ ಕಲರ್ ಯಾವುದಿದ್ರೇನಂತೆ ಟೇಸ್ಟ್ ಮಾತ್ರ ಚೆನ್ನಾಗಿರ್ಬೇಕಲ್ವ, ಹಾಗಾಗಿ. ಮತ್ತು ಇವತ್ತು ತಂದಿರ್ತಕ್ಕಂಥ ಬೆಳ್ಳಿ ಕಳಶನೂ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತೇ ಒಂಥರ ಪ್ರತಿಷ್ಠಾಪನೆ ಥರ ಇವತ್ತು ಮಾಡೋಣ, ಶ್ರಾವಣ ಶನಿವಾರ ಒಳ್ಳೇದಲ್ವಾ, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ಅಷ್ಟರಲ್ಲಿ ಅಮ್ಮು ಕೂಡ ಮಲ್ಕೊಂಡಿದ್ಲು, ಅವಳು ಕೂಡ ಎದ್ದು ಇವಾಗ ಅವಳು ತೆಪ್ಪೆ ಹೆಜ್ಜೆಯಲ್ಲಿ ಇಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಓಡಾಡ್ತಾಳೆ ಪುಟ್ ಪುಟ್ಟದಾಗಿ. ಎಷ್ಟು ಖುಷಿಯಾಗುತ್ತೆ ಅಂತ ಅಂದರೆ ನೋಡಿದ್ರೆ ನನಗಂತೂ ಮೈಯೆಲ್ಲ ಜುಮ್ ಅನ್ನುತ್ತೆ. ಯಾಕಂತಂದರೆ ಏನೋ ಒಂಥರ ಖುಷಿ ಅಲ್ವಾ. ಸೊ ನನ್ನ ಮಗ ಕೂಡ ನಡೆದಾಡಿದ್ದ. ಸೊ ಅದೆಲ್ಲ ಒಂದು ಮರೆಯೋ ಒಂಥರ ದಿನ ಅಂತ ಹೇಳ್ಬೋದು, ಮರೆಯೋ ಹಂತದಲ್ಲಿತ್ತು. ಮತ್ತು ಇನ್ನೊಂದು ಮಗು ಈ ಥರ ಆಗ್ತಿದ್ದು ಅಂದರೆ ಎಲ್ಲ ಮಾಡ್ತಾಯಿದ್ದಾಳಲ್ವ, ಸೊ ಅದನ್ನೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಸ್ಯಾಟಿಸ್ಫೈ ಅಂತಲೇ ಹೇಳ್ಬೋದು. ನಾನು ಪೊಂಗಲ್ ರೆಸಿಪಿನ ಅಷ್ಟೊಂದೇನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಎಲ್ಲರೂ ಮಾಮೂಲಿ ಪೊಂಗಲ್ ಮಾಡ್ಕೊಳ್ತೀವಲ್ವ, ಸೊ ಹಾಗೇ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನಾನೇನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಯಾಕಂತಂದರೆ ನಾನು ಅನ್ನಕ್ಕೆ ಬೇಳೆ ಅಂದರೆ ಹೆಸ್ರು ಬೇಳೆ ಹಾಕ್ಬಿಟ್ಟೆಲ್ಲ ಕೂಗಿಸ್ಕೊಂಡಿರಲಿಲ್ಲ, ಲೇಟಾಗಿ ಹೋಗಿತ್ತು. ಯಾಕಂದರೆ ಈವ್ನಿಂಗ್ ಮಾಡೋಕ್ಕೆ ಆಗಿತ್ತು ನನಗೆ, ಬೆಳಗ್ಗೆ ಮಾಡಲಿಕ್ಕೆ ಆಗಲೇ ಇಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಆದಷ್ಟು ಪೂಜೆನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಬಟ್ ನಾನು ಎದ್ದೇಳೋದು ಕೂಡ ಬೇಗ ಎದ್ದರೂ ಕೂಡ ಮಕ್ಕಳು ಮರಿ ತಿಂಡಿ ಬಾಕ್ಸ್ಗಳಿಗೆ ಅದು ಇದು ಅಂತ ಕೆಲಸ ಆಗೇ ಹೋಗ್ಬಿಡುತ್ತೆ. ಅಂದರೆ ಮಾರ್ನಿಂಗ್ ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ಮುಗಿಯುತ್ತೆ, ಆಮೇಲೆ ಪೂಜೆ ಮಾಡಿದ್ರೆ ಮಧ್ಯಾಹ್ನ ಆಗೋಗ್ಬಿಡುತ್ತಲ್ವ, ಸೊ ಅದೇನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಆಗೇ ಹೋಗ್ಬಿಡುತ್ತೆ. ಸೊ ಎಲ್ಲ ರೆಡಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಳಶ ಕಾಣ್ತಾಯಿತ್ತು ಅಂತಂದರೆ, ಇನ್ನೊಂದು ಸ್ವಲ್ಪ ದೊಡ್ಡದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತು. ಯಾಕಂತ ಅಂದರೆ ಲಕ್ಷ್ಮಿ ಮುಖವಾಡ ಇಡ್ತೀವಲ್ವ, ಸೊ ಮುಖವಾಡ ಇಟ್ಟಾಗ ಫುಲ್ಲು ಕುತ್ಕೊಳ್ಳುತ್ತೆ ಆ ಕಳಶ. ನಾನು ಇನ್ನೂ ಬಿಡುತ್ತೆ ಮೇಲೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಫುಲ್ಲು ಕುತ್ಕೊಳ್ಳುತ್ತೆ. ಅದು ಎಷ್ಟು ಉದ್ದ ಇದೆಯೋ ಮುಖವಾಡ ಕೂಡ ಅಷ್ಟೇ ಉದ್ದ ಇದೆ. ಕರೆಕ್ಟಾಗಿ ಆ ಕಂಠ ಬರುತ್ತಲ್ವ ಮೇಲ್ಗಡೆ ಕಂಠ ಅಂತೀವಲ್ವ, ಸೊ ಅದಕ್ಕೆ ಕರೆಕ್ಟಾಗಿ ಮುಖವಾಡ ಬಂದು ಕೂರುತ್ತೆ, ಚೆನ್ನಾಗಿ ಕಾಣುತ್ತೆ. ಬಟ್ ಹಿಂದೆ ಬಂದುಬಿಟ್ಟು ಬೆಳ್ಳಿ ಕಳಶ ಆಯಿತಾ ಅಥವಾ ತಾಮ್ರದ ಹಿತ್ತಾಳೆದ ಏನೂ ಕಾಣೋದೇ ಇಲ್ಲ ಅದು ನೋಡೋರಿಗೆ. ಸ್ವಲ್ಪ ಅದು ಹೊಟ್ಟೆ ಇರುತ್ತಲ್ವ, ಅಂದರೆ ಶೇಪ್ ಬಂದಿದೆಯಲ್ವ, ಸೊ ಅದು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈಗಲೂ ಚೆನ್ನಾಗೇ ಕಾಣ್ತಿದೆ, ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಕಾಣ್ತಿತ್ತು ಅಂತ ಅಂದರೆ ಚೆನ್ನಾಗಿ ಕಾಣ್ತಾಯಿತ್ತು. ನನಗಂತೂ ತುಂಬ ಖುಷಿಯಾಯಿತು. ಹೋಗಲಿ ಬಿಡು, ಒಂದು ನೆನಪಿಗೆ ಒಂದು ಥರ ಇರುತ್ತಲ್ವ ದೇವ್ರ ಮುಂದೆ ಯಾವಾಗಲೂ ಅನ್ನೋದೊಂದು ಸ್ಯಾಟಿಸ್ಫೈ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣ್ತಾಯಿತ್ತು, ನೋಡ್ತಾ ಇರ್ಬೋದು. ಇನ್ನೊಂದೇನು ಅಂತಂದರೆ ಡೇರೆ ಗಿಡ ಹಾಕಿದ್ವಿ, ಫಸ್ಟ್ ಅದು ಹೂ ಬಿಟ್ಟಿದ್ದು. ಹಾಗಾಗಿ ಫಸ್ಟು ದೇವರಿಗೆ ಇಡಬೇಕಲ್ವ, ಹಾಗಾಗಿ ದೇವರಿಗೆ ಇಟ್ವಿ. ಯಾಕಂತಂದರೆ ಹಬ್ಬಕ್ಕೆ ಇಡೋಣ ಅಂತ ಅಂದ್ಕೊಂಡೆ, ಅದು ಹರಡ್ಬಿಟ್ಟಿತ್ತು. ವಿಳೆ ಅಂದರೆ ಎಲೆಗಳೆಲ್ಲ ಉದುರೋಗ್ಬಿಡುತ್ತೆ ಹಬ್ಬದವರೆಗೂ ಬಿಟ್ಬಿಟ್ರೆ. ಫ್ರಿಜ್ಜಲ್ಲಿ ಇಡ್ಬೋದಿತ್ತು, ಬಟ್ ಬೇಡ ಅಂತ ಹೇಳ್ಬಿಟ್ಟು ಹೆಂಗೂ ಶ್ರಾವಣ ಶನಿವಾರ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ಲಕ್ಷ್ಮಿಗೆ ಇಟ್ಬಿಟ್ಟು. ಮತ್ತು ನಾನು ಶನಿವಾರ ಶನಿವಾರ ಪ್ರತಿ ಶನಿವಾರನೂ ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಸೊ ಹೋದ ವಾರ ಹೋಗ್ಲಿಕ್ಕಾಗಲಿಲ್ಲ, ಯಾಕಂತಂದರೆ ಪೀರಿಯಡ್ಸ್ ಇರೋ ಕಾರಣದಿಂದ, ಮತ್ತು ಅಮ್ಮನ ಮನೇಲಿ ಬೇರೆ ಇದ್ದೆ, ಹಾಗಾಗಿ ನಾನು ಹೋಗ್ಲಿಕ್ಕಾಗಲಿಲ್ಲ. ಈ ವಾರ ಹೋಗೋಣ ಅಂತ ಅಂದ್ಕೊಂಡೆ, ಯಾಕಂತಂದರೆ ಮತ್ತು ಒಂದು ಚೇಂಜಸ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ವೀಳ್ಯದೆಲೆ ಕಟ್ಬಿಟ್ಟು ಹಾಕೋಣ ಇನ್ಮೇಲೆ ಆಂಜನೇಯ ಸ್ವಾಮಿಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಒಳ್ಳೆಯದು ಕೂಡ ಆ ಥರ ಮಾಡೋದ್ರಿಂದ. ಮುಂಚೆ ಎಲ್ಲ ನಮ್ಮ ಅತ್ತೆ ಮಾಡ್ತಾಯಿದ್ರು, ನನ್ನ ಮದುವೆ ಆದಮೇಲೆ ನೋಡಿದ್ದೆ. ಸೊ ಅವರು ಈಗ ಆಗಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ. ಬಟ್ ನಾನು ಅದನ್ನು ನೋಡಿದ್ನಲ್ವ, ಹೇಗಿದ್ರೂ ವಾರ ವಾರ ಹೋಗ್ತೀನಿ ಪೂಜೆಗೆ, ಅದನ್ನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ಮೇಲೆ.
ಎಷ್ಟೇ ಚೆನ್ನಾಗಿ ಪಾಸ್ ಮಾಡಿದ್ರು
ಪೂಜೆ ಎಲ್ಲ ಮುಗೀತು. ಇವಾಗ ನಾ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಆಗಲೇ ಇವಾಗ 5 ಗಂಟೆ ಆಗಿದೆ. ಸೊ ಬೆಳಗ್ಗೆ ಮಾಡ್ಲಿಕ್ಕೆ ಆಗಲೇ ಇಲ್ಲ, ಟೈಮ್ ಆಗೇ ಹೋಯ್ತು.
ಹಲೋ ಹಲೋ, ಮುಗೀತಾ ನಿಮ್ ಕೆಲಸ ಎಲ್ಲ?
ತಿಂಡಿ ಮಾಡೋದಂತೆ, ನನ್ನ ಮಗಳು ನೋಡ್ಕೊಳ್ಳೋದು, ಈ ಥರ ಎಲ್ಲ ಕೆಲಸದಲ್ಲಿ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ.
ಯಾಕೆ ಇಷ್ಟು ಬೇಗ ಕೆಲಸ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ತಡ ಆಯ್ತು. ನಿಮ್ ಸಾಂಗ್ ತುಂಬಾ ಲಕ್ಕಿ ಸರ್.
ಸೊ ಹೆಂಗೋ ಸಾಯಂಕಾಲದ ಪೂಜೆನೂ ಒಳ್ಳೆಯದೇ ಅಲ್ವಾ, ಹಾಗಾಗಿ ಸಾಯಂಕಾಲನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ.
ನನ್ನ ಮೊದಲನೇ ಒಂದು ಮಂಗಳಕಾರ್ಯನೇ ಮಾಡ್ಬಿಟ್ರು. ಹೌದಾ? ಅಂದಾಗೆ ನಿಮಗೂ ಕಾಯ್ಕೊಂಡಿದ್ರೆ ನೀವು ಹುಷಾರಾಗಿ ಯಾವತ್ತೂ ಮರೆಯಲ್ಲ.
ಇವಾಗ ಪೂಜೆ ಎಲ್ಲ ಆಯಿತು ಮನೆಯದು. ಸೊ ದೇವಸ್ಥಾನಕ್ಕೆ ಹೋಗಬೇಕು, ಯಾಕಂತಂದರೆ ಹೋದ ವಾರನೂ ಹೋಗ್ಲಿಕ್ಕಾಗಲಿಲ್ಲ, ಯಾಕಂತಂದರೆ ನನ್ನ ಪೀರಿಯಡ್ಸ್ ಬೇರೆ ಇತ್ತಲ್ವ, ಸೊ ಹಾಗಾಗಿ ಹೋಗ್ಲಿಕ್ಕಾಗಲಿಲ್ಲ.
ತಗೊಳ್ಳಿ ನಿಮ್ ಸಾಂಗ್ ಕಾರ್ಡ್ನ. Thank you sir. ನಾನು ಆಫೀಸ್ಗೆ ಬಂದ್ಬಿಡ್ತೀನಿ. ಓಕೆ, ರೈಟ್, ಬಾಕ್ಸ್ ತಗೊಳ್ಳಿ. ನೀನ್ ಏನ್ ನೋಡ್ತಿದ್ಯಾ? ಟಿಕೆಟ್ ನಮಗೂ ಈ ಟಾನಿಕ್
ಇವತ್ತು ಹೋಗಬೇಕು, ಹೋಗೋಣ ಅಂತ ಹೇಳ್ಬಿಟ್ಟು ವೀಳ್ಯದೆಲೆನೆಲ್ಲ ಕಟ್ಟಿ ಇಟ್ಕೊಂಡಿದ್ದೀನಿ. ಸೊ ನಾನು ಬಂದು 2 ವಾರದಿಂದ ವೀಳ್ಯದೆಲೆ ಕಟ್ಟಿ ಇವಾಗ ಆಂಜನೇಯಂಗೆ ಹಾಕ್ತಾಯಿದ್ದೀನಿ. ಸೊ ಆ ರೀತಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊಂಡೆ.
ಏನ್ ಮುಖ ನೋಡ್ತೀಯಾ? ತಗೊಂಡ್ ಹೋಗೋಣ, ಬಸ್ಸಲ್ಲಿ ಹೋಗೋಣ.
ಯಾಕಂತ ಅಂದರೆ ನಮ್ಮ ಅತ್ತೆ ಮುಂಚೆ ಮಾಡ್ತಾಯಿದ್ರು ಅದನ್ನು, ನನ್ನ ಮದುವೆ ಆದಮೇಲೆ ನೋಡಿದ್ದೆ ಅವ್ರು ಮಾಡ್ತಾಯಿದ್ರು, ವೀಳ್ಯದೆಲೆನೆಲ್ಲ ಕಟ್ಬಿಟ್ಟು ಹಾಕ್ತಾಯಿದ್ರು.
ಹಿಡ್ಕೊಳ್ಳಿ ಕೈಲಿ. ನಡಿ.
ಇವಾಗ ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಸೊ ನಾನು ಒಂದೆರಡು ವಾರ ಮಾಡಿಕೊಂಡೆ ಅಲ್ವಾ ಪೂಜೆನ. ಸೊ ಹೇಗಿದ್ರೂ ಪೂಜೆ ಮಾಡೇ ಮಾಡ್ತೀನಿ. ಆಂಜನೇಯಂಗೆ ವೀಳ್ಯದೆಲೆ ಹಾರ, ವೀಳ್ಯದೆಲೆ ಅಲಂಕಾರ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ ಆದರೂ. ಸೊ ಮಾಡಬೇಕು.
ಬೇಗ ಹೊರಡಬೇಕು, ಟೈಮ್ ಆಗುತ್ತೆ. ಇವತ್ತು ಅಮ್ಮು ಬೇರೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಮನೆಯಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ, ನಮ್ಮ ಅತ್ತೆ ಅಂಗಡಿ ಹತ್ರ ಹೋಗಿದ್ದಾರೆ. ಸೊ ಇನ್ನೇನು ಯಾರೂ ಇಲ್ಲ, ನಾನು ಕರ್ಕೊಂಡು ಹೋಗಬೇಕು ಅವಳನ್ನ. ಹೆಂಗೆ ಹೆಂಗೆ ಅಲ್ಲಿ ಪೂಜೆ ಮಾಡೋದಕ್ಕೆಲ್ಲ ತುಂಬ ಡಿಸ್ಟರ್ಬ್ ಮಾಡ್ತಾಳೆ. ಇನ್ನೇನು ಮಾಡ್ತೀರಾ, ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು. ಅಲ್ಲ ಚಿನಿ, ಅಲ್ಲ ಚಿನಿ, ಬಾಳೆಹಣ್ಣು ತಿಂತಾ ಇದ್ದಾಳೆ ಅಮ್ಮು. ಹೋಗೋಣ ತಾತ ಏನು ಮಾಡೋಕ್ಕೆ? ಹಾಂ, ತಾತ ಏನು ಮಾಡೋಕೆ ಹೋಗೋಣ ಚಿನಿ? ಹೋಗೋಣ. ನಂಗೆ ಬೇಡ, ನನಗೆ ಬೇಡ. ಹಾಯ್ ಮಾಡು, ಹಾಯ್ ಮಾಡು ಇಲ್ಲಿ ಬಂಗಾರಿ. ಹಾಯ್ ಹಾಯ್ ಹಾಲು ಹಾಲು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆಗಲೇ ಹೇಳಿದ್ನಲ್ವಾ, ವೀಳ್ಯದೆಲೆನೆಲ್ಲ ಕಟ್ಬಿಟ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಮ್ಮ ಅತ್ತೆಗೆ ಹೇಳಿದ್ದೆ. ಸೊ ಅವ್ರು ಕಟ್ಟಿಟ್ಬಿಟ್ಟಿದ್ದಾರೆ. ಕಟ್ಟೋದನ್ನ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಸೊ ಆವಾಗ ಕಟ್ಬಿಟ್ಟಿದ್ದಾರೆ. ಹನ್ನೊಂದು ಹನ್ನೊಂದು ಕಟ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿರೋದು. ಅಂದರೆ 2 ವಾರದಿಂದ ನಾನು ಹಾಕ್ತಾಯಿದ್ದೀನಿ, ಬಟ್ ನಿಮಗೆ ತೋರ್ಸೋಕ್ಕಾಗ್ತಾಯಿರಲಿಲ್ಲ ಅಷ್ಟೇ. ನಾನು ಹೀಗೆ ಮರ್ತೇ ಹೋಗ್ತಾಯಿತ್ತು. ಈ ವಾರ ವೀಳ್ಯದೆಲೆ ಕಮ್ಮಿ ಇತ್ತು ಅಂತ ಹೇಳ್ಬಿಟ್ಟು ಕಳ್ಸೋಕ್ಕೆಲ್ಲ ನಮ್ಮ ಮಾವ ಕಮ್ಮಿ ತಂದುಬಿಟ್ಟಿದ್ರು. ಹಾಗಾಗಿ 9 ವೀಳ್ಯದೆಲೆ ಕಟ್ಕೊಂಡಿದ್ದೆ. ಇನ್ನು ಬಂದು ಮೊದಲನೇ ಶ್ರಾವಣ ಶನಿವಾರ ನನಗೆ ಗೊತ್ತೇ ಇರಲಿಲ್ಲ ನಮ್ಮೂರಲ್ಲಿ ಇಷ್ಟೊಂದು ಚೆನ್ನಾಗಿ ಪೂಜೆ ಎಲ್ಲ ದೇವಸ್ಥಾನಕ್ಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾರ್ಮಲಿ ನಾನು ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮು ಹೊರಟಿದ್ವಿ. ಆವಾಗ ಬಂದು ಹೋದೆ, ಶಾಕ್ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ಮೊದಲನೇ ಶ್ರಾವಣ ಅಂತ ಹೇಳ್ಬೋದು. ನೋಡ್ಬೋದು, ರಾಮ ಲಕ್ಷ್ಮಣ ಆಂಜನೇಯ ಸೀತಾ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಕಣ್ಣು ಕುಕ್ಕೋ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಪ್ರಸಾದ ಕೂಡ ಅಲ್ಲೇ ಕೊಟ್ಟಿದ್ದರು. ಸೊ ಪ್ರಸಾದನೂ ಕೂಡ ತಿಂದ್ಕೊಂಡು ಬಂದ್ವಿ. ನನ್ನ ಮಗನೂ ಕೂಡ ಬಂದಿದ್ದ. ಅಯ್ಯೋ, ಅವನಿಗೆ ಸ್ಕೂಲ್ ಬೇರೆ ರಜಾ ಕೊಟ್ಟಿರೋದ್ರಿಂದ ಶನಿವಾರ. ಸೊ ಸ್ನಾನ ಮಾಡು ಬಾ ಅಂತ ಅಂದ್ರೂ ಇನ್ನೂ ಬರಲೇ ಇಲ್ಲ ಅವನು. ಈ ಹುಡುಗ ಬಂದು ಯಾವುದೋ ಬೇರೆದು ಪೂಜೆಗೆ ಬಂದಿರೋದು. ಸೊ ಅದು ನಾವು ಪೂಜೆ ಮಾಡ್ತಾಯಿದ್ವಲ್ವಾ, ಸೊ ನನ್ನ ಮಗಳನ್ನ ಮಾತಾಡ್ಸೋಕ್ಕೆ ಬಂದಿತ್ತು ಅಮ್ಮನ. ಸೊ ಹಾಗೆ ಅಲ್ವಾ, ಮಕ್ಕಳು ಮಕ್ಕಳೇ ಎಷ್ಟು ಚೆಂದ ಅಂತ ಹೇಳ್ತಾರಲ್ವ ಹಾಗೆ. ಇನ್ನು ಬಂದು ಅಮ್ಮು ಕೂಡ ಅಮ್ಮನ ಎತ್ಕೊಂಡು ಪೂಜೆ ಮಾಡೋದು ನನಗೆ ತುಂಬ ರಿಸ್ಕ್ ಆಗೋಯ್ತು ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಜನ ಜಾಸ್ತಿನೇ ಇದ್ದರು ಮೊದಲನೇ ಶ್ರಾವಣ ಇರೋದ್ರಿಂದ. ಸೊ ಮೇನ್ಲಿ ರಾಮದೇವರಲ್ವ, ಸೊ ಚೆನ್ನಾಗಿ ಪೂಜೆ ಕೂಡ ಮಾಡಿದರು, ಅಲಂಕಾರ ಎಲ್ಲ. ಹಾಗಾಗಿ ಊರಿನ ಜನ ಎಲ್ಲ ಸ್ವಲ್ಪ ಜಾಸ್ತಿನೇ ಇದ್ದರು. ನನಗೆ ಅವಳನ್ನ ಮೇಂಟೈನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಲಿಕ್ಕೆ ಅಲ್ಲಿ ಸ್ವಲ್ಪ ಕಷ್ಟನೇ ಆಗೋಗ್ಬಿಡ್ತು. ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟಿದ್ದರು. ಸೊ ತಿಂದ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು 5 ಗಂಟೆ ಆಗೋಗ್ಬಿಟ್ಟಿತ್ತು. ಅಷ್ಟರೊಳಗೆ ಅಮ್ಮು ಕೂಡ ಅಳ್ತಾಯಿದ್ಲು. ಸೊ ಬಂದು ಸ್ವಲ್ಪ ಊಟ ತಿನ್ಸೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಸ್ವಲ್ಪ ತಿನ್ಸಿ ಹೋಗಿದ್ದೆ ಅವಳಿಗೆ. ಸರಿ ಸ್ವಲ್ಪ ತಿನ್ನಿಸಿದ್ದೆ, ಮತ್ತು ತಿನ್ನಿಸ್ಲಿಕ್ಕಾಗಲಿಲ್ಲ. ಏನಂತ ಅಂದರೆ ಈಗ ಅಮ್ಮು ಸ್ವಲ್ಪ ಅನ್ನ ಸಾಂಬಾರು ಆ ಥರ ಎಲ್ಲ ತಿನ್ನಿಸೋದ್ರಿಂದ ಸರಿ ರುಚಿ ಹತ್ಬಿಟ್ಟು, ಸರಿ ಬೇರೆ ಬೇರೆ ಸಾಂಬಾರು ಅನ್ನ ಸಾಂಬಾರ್ದೆಲ್ಲ ರುಚಿ ಹತ್ಬಿಟ್ಟು ಸರಿಯೇ ತಿನ್ನಲ್ಲ, ಇವಾಗ ಕಮ್ಮಿ ಮಾಡಿಬಿಟ್ಟಿದ್ದಾಳೆ.
ಈ ದೇವರೇ ನಾನು ಮಾಡೋದು ಪೂಜೆನ ನೋಡ್ತಾ ಇರ್ಬೋದು, ವೀಳ್ಯದೆಲೆ ಕಟ್ಟಿ ಹಾರ ಹಾಕಿರೋದು. ಮತ್ತು ದಾಸವಾಳ ಹೂವು ನಮ್ಮದೇ ನಾನೇ ಇಟ್ಟಿರೋದು, ಅದನ್ನು ಕೂಡ ತುಂಬ ಚೆನ್ನಾಗಿ ಕಾಣ್ತಿತ್ತು ಆಂಜನೇಯ ಸ್ವಾಮಿ. ಈ ಆಪೋಸಿಟ್ ಇರೋದು, ಈಚೆ ಇರೋದು ಇದು, ಒಳಗಡೆ ರಾಮದೇವರ ಆಪೋಸಿಟ್ ಆಂಜನೇಯ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನಾವೆಲ್ಲ ಮುಟ್ಬೋದು. ಹಾಗಾಗಿ ನಾನು ಕೂಡ ಅದಕ್ಕೆ ಪೂಜೆ ಮಾಡ್ಕೊಳ್ತೀನಿ. ಇನ್ನು ಮನೆಗೆ ಬಂದು ಸ್ವಲ್ಪ ಪೊಂಗಲೆಲ್ಲ ಮಾಡಿದ್ನಲ್ವ, ತುಂಬ ಚೆನ್ನಾಗಿತ್ತು ಪೊಂಗಲ್ ಮಾತ್ರ. ಅದನ್ನು ಕೂಡ ಅಮ್ಮಗೆಲ್ಲ ಸ್ವಲ್ಪ ಸ್ವಲ್ಪ ತಿನ್ನಿಸ್ದೆ, ನನ್ನ ಮಗನೂ ಕೂಡ ಸ್ವಲ್ಪ ತಿಂದ, ಚೆನ್ನಾಗೈತೆ ಮಮ್ಮಿ ಅಂತ ಹೇಳ್ಕೊಂಡು. ಸೊ ಇದಾಗಿತ್ತು ಶ್ರಾವಣ ಶನಿವಾರದ ಒಂದು ವಿಶೇಷ ಪೂಜೆ ಮತ್ತು ನನ್ನ ಮಕ್ಕಳ ಜೊತೆ ರೊಟೀನ್ ಕೂಡ. ಸೊ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.